ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೂ idioms and phrases part 2ಗೆ ಸ್ವಾಗತ. ಮತ್ತೊಂದು ಸಲ ನಾವು ಗ್ರೂಪ್-C, ವಿಲೇಜ್ ಅಕೌಂಟೆಂಟ್ ಎಲ್ಲದಕ್ಕೂ ಹೆಲ್ಪ್ ಆಗೋ ಥರ ಜನರಲ್ ಇಂಗ್ಲೀಷಲ್ಲಿ ಬರೋಂಥ idioms and phrases ಇನ್ನೊಂದು ಭಾಗವನ್ನು ಸಾಲ್ವ್ ಮಾಡೋಣ, ಪಾರ್ಟ್ 2 ಸಾಲ್ವ್ ಮಾಡೋಣ, ಓಕೆನಾ? ಸೊ ಪಾರ್ಟ್ 1ನಲ್ಲಿ ನಾವು ಒಂದಷ್ಟು ಟ್ರಿಕ್ಸ್ ನೋಡಿದ್ವಿ. ಅದೇ ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡು ಏನು ಮಾಡೋಣ, ಇಲ್ಲಿ ನಾವು ಪಾರ್ಟ್ 2ನ್ನು ಸಾಲ್ವ್ ಮಾಡೋಣ. ಫಸ್ಟ್ ಪಾರ್ಟಲ್ಲಿ 15 ಕ್ವಶನ್ಸ್ ಆಗಿತ್ತು. Let's go for the 16th question. What does keep an eye on mean? ಒಬ್ಬರ ಮೇಲೆ ಕಣ್ಣಿಡೋದು, ಕೀಪ್ ಆ್ಯನ್ I on, ಕಣ್ಣಿಡೋದು ಅಂದರೆ ಏನರ್ಥ? ನಾನು ಆ್ಯಸ್ ಯೂಸ್ವಲ್ ನಿಮಗೆ ಮೊದಲೇ ಹೇಳಿದ ಹಾಗೇನೆ ಇಲ್ಲಿ ಕೀಪ್ ಆ್ಯನ್ I ಕಣ್ಣಿಡೋದು ಅಂದರೆ ಏನು? ನಾನು ಹೇಳಿದ್ದೆ ಎರಡು ತುಂಬ ಅನ್ಯೂಸ್ವಲ್ ಬೇಕಾಗದೇ ಇರುವಂಥ ಎರಡು ಆಪ್ಷನ್ಸ್ ಇರುತ್ತೆ. ಇನ್ನೆರಡು ಆಪ್ಷನ್ಸಲ್ಲಿ ನಾವು 50-50 ಮೋಸ್ಟ್ ರಿಲೆವೆಂಟ್ ಯಾವುದು, ಅತಿ ಹತ್ತಿರದಲ್ಲಿ ಸಂಬಂಧಪಟ್ಟಂಥದ್ದು ಯಾವುದಿರುತ್ತೋ ಅದನ್ನು ನಮ್ಮ ಆಪ್ಷನ್ ಅಥವಾ ನಮ್ಮ ಆನ್ಸರ್ ಅಂತ ಚೂಸ್ ಮಾಡ್ಕೊಬೇಕು ಅಂತ ಹೇಳಿದ್ದೆ. ನೋಡೋಣ. ಟು ಶಟ್ ಒನ್ I, ಒಂದು ಕಣ್ಣನ್ನು ಮುಚ್ಚೋದಂತೆ. ರಾಂಗ್, ಆಪ್ಷನ್ ಎ ತಪ್ಪಾಗುತ್ತೆ. To watch or monitor someone or something closely, ಒಬ್ಬರ ಮೇಲೆ ಕಣ್ಣಿಡೋದು ಅಂದರೆ ಒಬ್ಬರನ್ನ ತುಂಬ ಹತ್ತಿರದಿಂದ ಅಥವಾ ನೋಡೋದು ಅಥವಾ ಅವ್ರ ಮೇಲೆ ಒಂದು ನಿಗಾ ಇಡೋದು ಅಂತ ಹೇಳ್ತೀವಿ. ಹಾಗಾಗಿ ಆಪ್ಷನ್ ಬಿ ನಮ್ಮ ಆನ್ಸರ್ ಆಗಿರಬಹುದು. ನೋಡೋಣ. Next option C, to close your eyes. ಹಾಂ, ಕಣ್ಣಿಡೋದು ಅಂದರೆ ಕ್ಲೋಸ್ ಮಾಡೋದು ಅಥವಾ ಮುಚ್ಚೋದು ಅಂತಲ್ಲ. ಹಾಗಾಗಿ ಆಪ್ಷನ್ ಸಿ ಕೂಡ ತಪ್ಪು. To avoid looking at something, ಇಲ್ಲಿ ಅವಾಯ್ಡ್ ಮಾಡ್ತಿಲ್ಲ, ನಾವು ಅವ್ರ ಮೇಲೆ ಕಣ್ಣಿಡ್ತಾ ಇದ್ದೀವಿ. ಸೊ ಅವಾಯ್ಡ್ ಅನ್ನೋ ಪದನೇ ಇದಕ್ಕೆ ವಿರುದ್ಧವಾಗಿ ಬರುತ್ತೆ. ಹಾಗಾಗಿ ಆಪ್ಷನ್ ಡಿ ಕೂಡ ತಪ್ಪಾಗುತ್ತೆ. ಸೊ ನಮ್ಮ ಉತ್ತರ ಏನಾಗುತ್ತೆ? Option B. Option B, to watch or monitor someone or something closely. ಒಬ್ಬರನ್ನ ನೋಡೋದು, ನಿಗಾ ಇಡೋದು ಅಥವಾ ಅತ್ಯಂತ ಹತ್ತಿರದಿಂದ ನೋಡೋದನ್ನ ನಾವೇನು ಹೇಳ್ತೀವಿ? ಕೀಪ್ ಆನ್ I ಅಂತ ಹೇಳ್ತೀವಿ. Okay, so option B is our answer. Next question number 16. If someone stick out like a sore thumb, what does it mean? Sore thumb ಅಂದರೆ ಒಂದ್ರ ಮೇಲೇ ತುಂಬ ಕಾನ್ಸಂಟ್ರೇಟ್ ಮಾಡೋದು, ಸ್ಟಿಕ್ಸ್ ಅಂದರೆ ಅಂಟ್ಕೊಂಡ್ಬಿಡೋದು ಅಂತ. ಒಂದು ಕೆಲಸನ ಕರೆಕ್ಟಾಗಿ ಹ್ಯಾಂಡಲ್ ಮಾಡೋದನ್ನು ಈ ಇಡಿಯಮ್ ಆ್ಯಂಡ್ phrases ಹೇಳುತ್ತೆ. ಫಸ್ಟ್ ಆಪ್ಷನ್ ನೋಡೋಣ. They have injured their thumb. ನಾನು ಹೇಳಿದೆ ಡೈರೆಕ್ಟ್ ಮೀನಿಂಗ್ ಬರಲ್ಲ ಅಂತ. ಇಲ್ಲಿ ಸೋರ್ ಅಂದ ತಕ್ಷಣ ಇಂಜುರಿ ಅಂತಲ್ಲ, ಸ್ಟಿಕ್ ಅಂತ ಕೂಡ ಬಂದಿದೆ. ಹಾಗಾಗಿ ಡೈರೆಕ್ಟ್ ಮೀನಿಂಗ್ ಆಗಲ್ಲ. ಆಪ್ಷನ್ ಎ ತಪ್ಪಾಗುತ್ತೆ. Option B, they are prominently different or noticeable. ಹೌದು, ಒಬ್ಬ ವ್ಯಕ್ತಿ ಒಂದು ಗುರಿಯನ್ನು ಇಟ್ಕೊಂಡ ಅಥವಾ ಒಂದು ಕೆಲಸದಲ್ಲಿ ಕೈ ಹಾಕಿ ಮಗ್ನನಾದ ಅಂದರೆ ಬೇರೆ ಕಡೆ ನೋಡಿಲ್ಲ ಅಂದರೆ ಅವ್ರನ್ನ ಎಲ್ಲರೂ ಡಿಫ್ರೆಂಟಾಗಿ ನೋಟಿಸ್ ಮಾಡ್ತಾರೆ. ಸೊ ಹಾಗಾಗಿ ಇದು prominently different or noticeable, option B ನಮ್ಮ ಉತ್ತರ ಆಗಿರಬಹುದು. Will wait for that. They are pointing at something. ಇಲ್ಲ ಇಲ್ಲ, ಒಂದು ಕೆಲಸಕ್ಕೆ ಅಂಟ್ಕೊಂಡಿದ್ದಾರೆ ಅಂದರೆ ಆ ಕೆಲಸ ಮುಗಿಯೋರ್ಗು ಅವ್ರು ಬಿಡಲ್ಲ ಅಂದ್ರೆ ಅರ್ಥ ಅವರು ಒಂದೇ ಕಡೆ ನೋಡ್ಕೋತ ಕೂತಿದ್ದಾರೆ ಅಂತಲ್ಲ. ಸೊ ಆಪ್ಷನ್ ಸಿ ತಪ್ಪಾಗುತ್ತೆ. They are showing off their thumb. ಅದು ವಿಕ್ಟ್ರಿ ಇದ್ದಾಗ ಅಥವಾ ಕೆಲಸ ಆಯಿತು ಅನ್ನೋದು ಅಥವಾ ಓಕೆ ಅಂದಾಗ ಥಮ್ ತೋರಿಸ್ತೀವಿ. ಅದು ಈ ಇಡಿಯಮ್ಗೆ ಸರಿ ಹೊಂದಂಥ ಆಪ್ಷನ್ ಅಲ್ಲ. ಹಾಗಾಗಿ ಆಪ್ಷನ್ ಡಿ ಕೂಡ ತಪ್ಪು. ಆಪ್ಷನ್ ಎ, ಸಿ, ಡಿ ತಪ್ಪಾಗುತ್ತೆ. ಆಪ್ಷನ್ ಬಿ ನಮ್ಮ ಉತ್ತರ ಆಗುತ್ತೆ. ಉತ್ತರ ನೋಡೋಣ. They are prominently different or noticeable. ಅವರು ಒಬ್ಬರು ಡಿಫ್ರೆಂಟ್ ಆಗಿರೋ ವ್ಯಕ್ತಿ ಆಗಿರ್ತಾರೆ ಅಥವಾ ಗುರಿಯನ್ನು ಮುಟ್ಲೇಬೇಕು ಅಂತ ಅದನ್ನೇ ಅಂಟ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ಆಗಿರ್ತಾರೆ ಅಂತ ಈ ನಮ್ಮ ಇಡಿಯಮ್ ಹೇಳುತ್ತೆ. ಹಾಗಾಗಿ ಉತ್ತರ ನಮ್ಮದು ಆಪ್ಷನ್ ಬಿ ಆಗಿರುತ್ತೆ. Let's go for the question number 18. Question number 18 ಹೋಗೋಕ್ಕಿಂತ ಮುಂಚೆ ನಾನು ಮತ್ತೊಂದು ಸಲ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಕ್ವಶನ್ ಪೇಪರ್ಸ್ನ, ಜನರಲ್ ಇಂಗ್ಲಿಷ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಬೇಕು ಅಂದರೆ 10 ಮಾಡೆಲ್ ಕ್ವಶನ್ ಪೇಪರ್ಸ್ ಬಗ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಲಿಂಕ್ ಇದೆ. ಅಲ್ಲಿಗೆ ಹೋಗಿ ನೀವು 10 ಕ್ವಶನ್ಸ್ ಪೇಪರ್ನ 100-150 ರೂಪಾಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಅದನ್ನು ನೀವು ಸಾಲ್ವ್ ಮಾಡ್ಬೋದು. ಇದು ನಿಮ್ಮ ಎಕ್ಸಾಮ್ಗೆ ತುಂಬ ಉಪಯೋಗಕಾರಿ. ಒಂದು ಸಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಫಸ್ಟ್ ಕಮೆಂಟ್ನ ಓಪನ್ ಮಾಡಿ ನೋಡಿ. You will get 1000 questions, 1000 questions ಸಿಗುತ್ತೆ. ಓಕೆ, ಸೊ ಈಗ ನಾವು ನೆಕ್ಸ್ಟ್ ಕ್ವಶನ್ ಹೋಗೋಣ. Question number 18. Question number 18 ಬಂದ್ಬಿಟ್ಟು what does get cold feet? ತಂಪು ಪಾದ. ತಂಪು ಪಾದ ಅಂದರೆ ಏನರ್ಥ? ತಣ್ಣಗಾಗ್ಬಿಡೋದು. ಒಂದು ಕೆಲಸ ನಮ್ಗೆ ಇಷ್ಟ ಇಲ್ಲ ಅಥವಾ ನಮಗೇನೋ ಭಯ ಆಗಿದೆ, ತಣ್ಣಗಾಗೋದು ಅಂತ ಹೇಳ್ತೀವಲ್ಲ, ಹಾಗೆ get cold feet mean to feel physically cold. Direct answer ಆಗಲ್ಲ, ಇದು ಒಳರ್ಥ ಹೊಂದಿರೋಂಥ ಒಂದು ಅಂಶ idioms and phrases ಅಂದರೆ. ಹಾಗಾಗಿ ಆಪ್ಷನ್ ಎ ತಪ್ಪು. Option B, to lose interest in a plan or action out of fear or a apprehension. Cold feet ಅಂದರೆ ಅರ್ಥನೇ ಭಯ ಪಡೋದು ಅಂತ ಅರ್ಥ. ಗೆಟ್ ಅ ಕೋಲ್ಡ್ ಫೀಟ್, ಯಾವುದೋ ಒಂದು ಕಾರಣದಿಂದ ಹಿಂದೆ ಹೆಜ್ಜೆ ಇಡೋದು, ಅಥವಾ ಭಯದಿಂದನೋ ಅಥವಾ ಸೋಲ್ತೀವಿ ಅನ್ನೋ ಕಾರಣದಿಂದನೋ ಅಥವಾ ನಮ್ಗೆ ಆಗೋದೇ ಇಲ್ಲ, ನಮ್ಮ ಹತ್ರ ಸಮಯ, ಯಾವುದೋ ಒಂದು ಕಾರಣದಿಂದ ಹೆಚ್ಚಾನು ಹೆಚ್ಚಾಗಿ ಭಯದಿಂದ ಅಥವಾ ಅಪ್ರಿಹೆನ್ಷನಿಂದ ಹಿಂದೆ ಹೆಜ್ಜೆ ಇಡೋದನ್ನು ನಾವೇನಂತ ಕರಿತೀವಿ? ಗೆಟ್ ಕೋಲ್ಡ್ ಫೀಟ್ ಅಂತ ಹೇಳ್ತೀವಿ. ಹಾಗಾಗಿ ಆಪ್ಷನ್ ಬಿ ನಮ್ಮ ಆನ್ಸರ್ ಆಗುತ್ತೆ. ಮತ್ತು ಒಂದ್ಸಲ ಆಪ್ಷನ್ ಸಿ ಡಿನ ಚೆಕ್ ಮಾಡ್ಕೊಳ್ಳೋಣ. To start wearing warm socks, direct answer ತಪ್ಪಾಗುತ್ತೆ. ಟು ಡಿಸ್ಲೈಕ್ ವಿಂಟರ್ ವೆದರ್, ಅದು ಕೂಡ ತಪ್ಪಾಗುತ್ತೆ. ಡೈರೆಕ್ಟ್ ಟ್ರಾನ್ಸ್ಲೇಷನ್ ಇಲ್ಲಿ ಬರಲ್ಲ, ಒಳ ಅರ್ಥ ಬರಬೇಕು. ಹಾಗಾಗಿ ಆಪ್ಷನ್ ಬಿ ನಮ್ಮ ಉತ್ತರ ಆಗಿರುತ್ತೆ. Option B, to lose interest in a plan or action. ಯಾವುದೋ ಒಂದು ಪ್ಲಾನ್ ಅಥವಾ ಯಾವುದೋ ಒಂದು ಆ್ಯಕ್ಷನ್, ಕೆಲ ಕಾರ್ಯ ನಿರ್ಧಾರ ಮಾಡ್ಕೊಂಡಿರ್ತೀವಿ, ಆದರೆ ಭಯದ ಕಾರಣ ಯಾವುದೋ ಒಂಥರ ಭಯ ಆಗಿರುತ್ತೆ, ಸೋಲೋ ಭಯ ಆಗಿರ್ಬೋದು ಅಥವಾ ಹಣದ ಹಾನಿ ಭಯ ಆಗಿರ್ಬೋದು, ಯಾವುದೋ ಒಂದು ತಪ್ಪಿನಿಂದ ಭಯದಿಂದ ಹಿಂದೆ ಹೆಜ್ಜೆ ಇಡ್ತೀವಿ. ಅದಕ್ಕೆ ನಾವೇನಂತ ಹೇಳ್ತೀವಿ? ಕೋಲ್ಡ್ ಫೀಟ್ ಅಂತ ಹೇಳ್ತೀವಿ. ಗೆಟಿಂಗ್ ಅ ಕೋಲ್ಡ್ ಫೀಟ್ ಅಂತ ಹೇಳ್ತೀವಿ. ಸೊ ನಮ್ಮ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು 19th question, turn a blind eye. Blind eye, ಕಣ್ಮೇಲೆ ಪೊರೆ ಎಳೆಯೋದು ಅಂತ ಕನ್ನಡದ ಹೇಳ್ತೀವಲ್ಲ, ಅದೇ ನಾನು ನೋಡಿದ್ದು. ಟರ್ನ್ ಅ ಬ್ಲೈಂಡ್ I ಅಂದರೆ ಕುರುಡುತನ ತಂದ್ಕೊಂಡ್ಬಿಡೋದು, ಕುರುಡ್ರಲ್ಲ, ಕುರುಡುತನ ತಂದ್ಕೊಂಡ್ಬಿಡೋದು ಅಂತ ಅರ್ಥ. ಅದಕ್ಕೆ ಸಂಬಂಧಪಟ್ಟಂಥ ಆನ್ಸರ್ ಯಾವುದಾಗಿರ್ಬೋದು ನೋಡೋಣ. ಟು ಕ್ಲೋಸ್ ಒನ್ I, ಒಂದು ಕಣ್ಣು ಮುಚ್ಚೋದು, ತಪ್ಪಾಗುತ್ತೆ.
Option A ತಪ್ಪಾಗುತ್ತೆ. To ignore or pretend not to notice something, ಯಾವುದನ್ನೋ ಕಡೆಗಣಿಸೋದು ಅಥವಾ ನಾವು ನೋಡೇ ಇಲ್ಲ ಅನ್ನೋ ಥರ ಮಾಡೋದನ್ನು ನಾವೇನು ಮಾಡ್ತೀವಿ? ನಿಗಾ ವಹಿಸದೇ ಇರೋದನ್ನು ನಾವೇನಂತ ಹೇಳ್ತೀವಿ? To turn a blind eye, ಕುರುಡುತನನ ತಂದ್ಕೊಂಡ್ಬಿಡೋದು, ನಾವು ಕುರುಡ್ರಪ್ಪ ಅನ್ನೋ ಥರ ಬಿಹೇವ್ ಮಾಡೋದನ್ನು ಟರ್ನ್ ಅ ಬ್ಲೈಂಡ್ I ಅಂತ ಹೇಳ್ತೀವಿ. Option C, to look away intentionally. To look away intentionally, ಹೌದು, ಇದನ್ನು ಆಗ್ಬೋದು. ಬಟ್ ಆದರೆ ಮೋಸ್ಟ್ ಅಪ್ರೋಪ್ರಿಯೇಟ್ ಆಗೋದು to ignore or pretend not to notice something ಅಂತ ಆಗುತ್ತೆ. ಹಾಗಾಗಿ ಅತಿ ಹತ್ತಿರದ ಉತ್ತರ ಆಪ್ಷನ್ ಬಿ ಆಗುತ್ತೆ. To be unable to see ಅಂದರೆ ಇದು ಡೈರೆಕ್ಟ್ ಟ್ರಾನ್ಸ್ಲೇಷನ್. ಹಾಗಾಗಿ ಆಪ್ಷನ್ ಎ ಮತ್ತು ಡಿ ಎರಡು ಸಂಬಂಧ ಪಡೆದಿರುವಂಥ ಎರಡು ಉತ್ತರಗಳು. ಆಪ್ಷನ್ ಸಿ ಸ್ವಲ್ಪ ಹತ್ತಿರದಾದರೂ ಕೂಡ ಸರಿಯಾದ ಉತ್ತರ ಆಪ್ಷನ್ ಬಿ. ಓಕೆ, ಹಾಗಾಗಿ ನಮ್ಮ ಉತ್ತರ ಏನು? To ignore or pretend not to notice something, ಬೇಕು ಅಂತಲೇ ನಾನು ನೋಡೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡೋದನ್ನು ನಾವೇನಂತ ಹೇಳ್ತೀವಿ? To turn a blind eye ಅಂತ ಹೇಳ್ತೀವಿ. ಕ್ವಶನ್ ನಂಬರ್ 20, 20ನೇ ಪ್ರಶ್ನೆ. What is the meaning of throw in the towel? Throw in the towel, ಟವಲ್ನಲ್ಲಿ ಒಗೆದು ಬಿಡೋದು ಅಂದರೆ ಮರ್ತು ಬಿಡೋದು, ಗಿವ್ ಅಪ್ ಮಾಡೋದು ಅಂತ ಹೇಳ್ತೀವಲ್ಲ, ಅದನ್ನು ಥ್ರೋ ಇನ್ the towel ಅಂತ ಹೇಳ್ತೀವಿ. To start a fight, start a fight ಅಲ್ಲ, ಸ್ಟಾರ್ಟ್ ಅ ಫೈಟ್ ಆಗಲ್ಲ. Throw in the towel, throw ಅಂದರೆ ಒಗೆದು ಬಿಡೋದು, ಬಿಟ್ಬಿಡೋದು ಅದನ್ನು. ಹಾಗಾಗಿ ಆಪ್ಷನ್ ಎ ತಪ್ಪಾಗುತ್ತೆ. Option B, to give up or a surrender, ನೆಲ ಕಚ್ಬಿಡೋದು, ಬಿಟ್ಬಿಡೋದು. ಹಾಗಾಗಿ ಆಪ್ಷನ್ ಬಿ ನಮ್ಮ ಉತ್ತರ ಆಗುತ್ತೆ. ಮತ್ತು ನೋಡೋಣ ಅಪ್ರೋಪ್ರಿಯೇಟ್ ಬೇರೆ ಯಾವುದಾದ್ರೂ ಇದ್ದರೆ. To use a towel as a weapon, ಇದು ಆಗಲ್ಲ. ಟು ಡ್ರೈ ಆಫ್ ಕ್ವಿಕ್ಲಿ, ಅದು ಕೂಡ ತಪ್ಪಾಗುತ್ತೆ. ಹಾಗಾಗಿ ನಮ್ಮ ಉತ್ತರ ಏನಾಗುತ್ತೆ? Option B, to give up or a surrender. Answer ಬಂದ್ಬಿಟ್ಟು to give up or a surrender. Option B is our answer. Question number 21, let sleeping dogs lie. Okay, ಮಲಗಿರೋ ನಾಯಿಗಳಿಗೆ ಸುಳ್ಳು ಹೇಳೋದು, ಇದು ಡೈರೆಕ್ಟ್ ಮೀನಿಂಗ್ ಇದ್ರದ್ದು ಹಾಗಾಗುತ್ತೆ. Direct translation let sleeping dogs lie ಅಂದರೆ ಡೈರೆಕ್ಟ್ ಟ್ರಾನ್ಸ್ಲೇಷನ್ ಆಗುತ್ತೆ ಮಲಗಿರೋ ನಾಯಿಗಳಿಗೆ ಸುಳ್ಳು ಹೇಳೋದು ಅಂತ. ಇದ್ರ ಒಳಾರ್ಥ ಏನಾಗುತ್ತೆ? To wake up dogs, sleeping ಅಂತ ಇದೆ, ಲೆಟ್ ಮಲ್ಗೋಕೆ ಕೊಡೋದು ಅಂತ ಇದೆ, ಹಾಗಾಗಿ ಟು ವೇಕಪ್ ಆಗಲ್ಲ. ಟು ವೇಕಪ್ ಡಾಗ್ಸ್ ಅಂದರೆ ತಪ್ಪಾಗುತ್ತೆ, ಆಪ್ಷನ್ ಎ ತಪ್ಪು. To play fetch with dogs ಅಂದರೆ ನಾಯಿಗಳಿಗೆ ಏನೋ ಒಗೆದು ತೊಗೊಂಡು ಬಾ ಅಂತ ಹೇಳಿ ಆಟ ಆಡೋದಂತೆ, ಇದೊಂದು ಸಂಬಂಧ ಪಡದೇ ಇರುವಂಥ ಅಸಂಬದ್ಧವಾದ ಒಂದು ಆಪ್ಷನ್ ಆಗುತ್ತೆ. ಆಪ್ಷನ್ ಡಿ ತಪ್ಪು. ಟು ಪೆಟ್ ಡಾಗ್ಸ್ ಜೆಂಟ್ಲಿ, ನಾಯಿಗಳನ್ನ ತುಂಬ ಮುದ್ದಾಗಿ ಪ್ರೀತಿಯಿಂದ ಮುದ್ದು ಮಾಡೋದು, ಜೆಂಟ್ಲಿ ಮುದ್ದು ಮಾಡೋದು ಅಂತ, ಅದನ್ನು ಕೂಡ ತಪ್ಪಾಗುತ್ತೆ. ಆಪ್ಷನ್ ಬಿ ಬಂದು to avoid restarting a conflict or stirring up trouble, ಜಗಳನ ಮೈಮೇಲೆ ಹೇಳ್ಕೊಳ್ಳೋದು ಅಥವಾ ಕಾಲು ಕೆದರಿ ಜಗಳಕ್ಕೆ ಹೋಗೋದನ್ನು ತಪ್ಪಿಸೋದು ಅಂತ ಅರ್ಥ. ಯಾರೋ ನಮ್ಮ ಮೇಲೆ ತಾವೇ ಜಗಳಕ್ಕೆ ಬರ್ತಿರ್ತಾರೆ ಅಥವಾ ನಾವಾಗಿ ಕಾಲು ಕೆದರವ್ರ ಮೇಲೆ ಜಗಳಕ್ಕೆ ಹೋಗ್ತಿರ್ತೀವಲ್ಲ, ಈ ಎರಡೂ ಸಂದರ್ಭಗಳನ್ನು ತಪ್ಪಿಸೋದನ್ನು ನಾವೇನು ಹೇಳ್ತೀವಿ? Let sleeping dogs ಲೈ. ಮಲಗಿರೋ ನಾಯಿಗಳನ್ನ ಮಲ್ಗಕ್ಕೆ ಬಿಡಿ, ಬಿಟ್ಬಿಡಿ ಅವನ್ನ ಅಂತ, ಆ ಕಡೆ ಹೋಗೋದು ಬೇಡ, ಕೆಸರು ಮೇಲೆ ಕಲ್ಲೆರ್ಚೋದು ಅಂತ ಬೇಡ ಅಂತ ಹೇಳ್ತೀವಲ್ಲ, ಆ ಥರ ಆ ಸಂಬಂಧದಲ್ಲಿ ಇದು ಬರುತ್ತೆ. ಹಾಗಾಗಿ ನಮ್ಮ ಉತ್ತರ ಏನಾಗುತ್ತೆ? Option B. Option B is our answer, that is to avoid restarting a conflict or stirring up trouble. Okay, question number 22. Has a chip on their shoulder. Chip ಅಂದರೆ ಇಲ್ಲಿ ಏನಂತ ಅರ್ಥ? ಚಿಪ್ ಅಂದರೆ ಯೂಸ್ವಲಿ ನೆನ್ಪಿಟ್ಕೊಳ್ಳಿ, ನಮ್ಮ ದ್ವೇಷನೋ ಅಥವಾ ಹಳೆಯ ಒಂದು ಜಗಳ ನೆನ್ಪಿಟ್ಕೊಳ್ಳೋದನ್ನು ಹೇಳ್ತೀವಿ. ಚಿಪ್ ಆನ್ their shoulder ಅಂತ. Okay, they are carrying a snacks. ಇದು ಟ್ರಾನ್ಸ್ಲೇಷನ್ ಆಗುತ್ತೆ ಹೊರತು ಇದು ಆನ್ಸರ್ ಆಗಲ್ಲ. ಆಪ್ಷನ್ ಎ ತಪ್ಪು. They are eager to fight ಅಲ್ಲ, ಜಗಳ ಆಡೋಕ್ಕೆ ಈಗರ್ ಇರ್ಬೋದು, ಆದರೆ ಶೋಲ್ಡರ್ ಮೇಲೆ ಇಟ್ಕೊಂಡಿದ್ದಾರೆ ಅಂದರೆ ಅರ್ಥ ಡೈರೆಕ್ಟ್ ಆಗಾಗಲ್ಲ, ಇದು ಮುಂದಿನ ಆ್ಯಕ್ಷನ್ ಆಗುತ್ತೆ. ಅವ್ರು ಜಗಳ ಆಡೋಕ್ಕೆ ತಯಾರಾಗಿದ್ದಾರೆ ಹಂಗಂತ ಅರ್ಥ. ಚಿಪ್ ಆನ್ their shoulder ಅಂದರೆ ಜಗಳ ಆಡ್ತಾರೆ ಅಂತ ಅಲ್ಲ. ಅದಕ್ಕೆ ಇನ್ನೂ ಹತ್ತಿರವಾದ ಆನ್ಸರ್ ಹುಡ್ಕೋಣ. ಆಪ್ಷನ್ ಬಿ ಕೂಡ ಅಪ್ರೋಪ್ರಿಯೇಟ್ ಆನ್ಸರ್ ಅಲ್ಲ. They are holding a grudge or feeling resentful. Okay, on their shoulder, ಅವ್ರ ಹೆಗಲ ಮೇಲೆ ಚಿಪ್ ಭಾರ ಇಟ್ಕೊಂಡಿದ್ದಾರೆ ಅಂದ್ರೆ ಅರ್ಥ holding on their shoulder, holding. ಹಾಗಾಗಿ ಅವರು ತಮ್ಮ ಮನಸ್ಸಿನಲ್ಲಿ ಗ್ರಜ್ ಅಥವಾ ರಿಸೆಂಟ್ಫುಲ್ ಫೀಲಿಂಗನ್ನು ಇಟ್ಕೊಂಡಿದ್ದಾರೆ, ಬೇಜಾರನ್ನು ಇಟ್ಕೊಂಡಿದ್ದಾರೆ, ಯಾವಾಗ ಬೇಕಿದ್ರೂ ಅವ್ರು ಕೆದಕ್ಬೋದು. ಈ ಆಪ್ಷನ್ ಬಿ ಎ ಏನಾಗುತ್ತಲ್ಲ, ಇದರ ಮುಂದಿನ ಆ್ಯಕ್ಷನ್ ಆಗುತ್ತೆ. ಕೋಪ ಇಟ್ಕೊಂಡಾಗ ಏನಿರುತ್ತೆ, ಕೋಪ ಇಟ್ಕೊಂಡಾಗ ಮುಂದೆ ಏನು ಆ್ಯಕ್ಷನ್ ಮಾಡ್ತೀವಲ್ಲ ಅದನ್ನು ಈ ಆಪ್ಷನ್ ಬಿ ಹೇಳುತ್ತೆ. ಹಾಗಾಗಿ ಆಪ್ಷನ್ ಬಿ ನಮ್ಮ ಉತ್ತರ ಆಗಲ್ಲ, ಆಪ್ಷನ್ ಸಿ ನಮ್ಮ ಉತ್ತರ ಆಗುತ್ತೆ. They are always cheerful. Cheerful ಬರಲ್ಲ ಇಲ್ಲಿ. ಚಿಪ್ ಅಂದರೆ ನಾನು ಆಗಲೇ ಹೇಳಿದೆ, it is anger or a grudge ಅಂತ, ಸೇಡು ಅಂತ ಆವಾಗಲೇ ಸಿಟ್ಟು ಅಥವಾ ಸೇಡು ಅಂತ ಹೇಳಿದ್ದೆ. ಹಾಗಾಗಿ ಚಿಯರ್ಫುಲ್ ಅದರ ಅಪೋಸಿಟ್ ವರ್ಡ್ ಆಗುತ್ತೆ. ನಮ್ಮ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಆಗುತ್ತೆ. ಹೇಗೆ? They are holding a grudge or feeling resentful. Okay, so ಮುಂದೆ ಬಂದು ಆಪ್ಷನ್ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು what does beating around the bush. ತುಂಬ ಸಲ ಕೇಳಿರ್ತೀವಿ ಬೀಟಿಂಗ್ ಅರೌಂಡ್ the bush. ಯಾವುದೊಂದು ತಪ್ಪು ಮಾಡಿರ್ತೀವಿ ಅಥವಾ ಯಾರಿಗೋ ಸಾರಿ ಕೇಳಬೇಕಾಗಿರುತ್ತೆ. ನಾವು ಹೇಳಬೇಕಾದ್ರೆ ಎದುರುಗಡೆ ಟೀಚರ್ಸಿಗೆ ಎಕ್ಸ್ಕ್ಯೂಸ್ ಕೇಳಬೇಕಾದ್ರೆ, ಎಕ್ಸ್ಪ್ಲನೇಷನ್ ಕೊಡಬೇಕಾದ್ರೆ ಅವ್ರು ಹೇಳ್ತಾರೆ don't beat around the bush, come to the point. ಅಂದರೆ ಏನರ್ಥ ನೋಡೋಣ ಬನ್ನಿ. To engage in a physical activity near a bush, ತಪ್ಪು. To avoid getting to the main point, exactly ನೋಡೋಣ. ಟು ಎಕ್ಸ್ಪ್ಲೋರ್ ಅ ಫಾರೆಸ್ಟ್, ಅದು ಕೂಡ ತಪ್ಪಾಗುತ್ತೆ. To pick flowers from a bush. Beating around the bush ಅಂದರೆ ಯಾವುದೋ ಒಂದು ಬುಷ್ ಸುತ್ತ ಕಟ್ಟಿಗೆ ತೊಗೊಂಡು ಬಡಿತಾ ನಿಂತ್ಕೋದಂತಲ್ಲ, ನಾವು ಮಾಡಿರೋ ಕೆಲಸ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬರಬೇಡಪ್ಪ, ನೇರವಾಗಿ ಹೇಳು ಅಂತ ಹೇಳ್ತೀವಲ್ಲ, ಆ idioms, ಆ ನಾಣ್ಣುಡಿ ಇಂಗ್ಲೀಷಲ್ಲಿ ಬೀಟಿಂಗ್ ಅರೌಂಡ್ the bush ಅಂತ ಹೇಳ್ತೀವಿ. To avoid getting to the main point, ಡೈರೆಕ್ಟಾಗಿ ಮೇನ್ ಪಾಯಿಂಟಿಗೆ ಬರೋದೇ ಇಲ್ಲ, ಸುಮ್ಮನೆ ಸುತ್ತರ್ಕೊಂಡು ಏನೇನೋ ಎಕ್ಸ್ಪ್ಲನೇಷನ್ ಕೊಡ್ತೀವಲ್ಲ, ಅದನ್ನು ಹೇಳಬೇಕಾದ್ರೆ ಬೀಟಿಂಗ್ ಅರೌಂಡ್ the bush ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಆನ್ಸರ್ ಏನಾಗುತ್ತೆ? Option B, to avoid getting to the main point. Main ಪಾಯಿಂಟಿಗೆ ಬರದೇ ಇರೋದನ್ನು ನಾವೇನಂತ ಹೇಳ್ತೀವಿ? ಬೀಟಿಂಗ್ ಅರೌಂಡ್ the bush ಅಂತ ಹೇಳ್ತೀವಿ. Question number 24, what does all ears? ಕನ್ನಡದಲ್ಲಿ ನಾಣ್ಣುಡಿ ಕೇಳಿದ್ರೆ ಮೈ ತುಂಬ ಕಿವಿ ಆಗೋದು ಅಂತ, ಮೈ ತುಂಬ ಕಣ್ಣಾಗೋದು, ಮೈ ತುಂಬ ಕಿವಿ ಆಗೋದು ಅಂತ ಹೇಳಿರ್ತೀವಿ. ಮೈ ತುಂಬ ಕಣ್ಣಾಗೋದು ಅಂದರೆ ಎಚ್ಚರಿಕೆಯಿಂದ ಎಲ್ಲ ಕಡೆ ನೋಡೋದು. ಮೈ ತುಂಬ ಕಿವಿ ಆಗೋದು ಒಂದು, ಕಣ್ಣಾಗೋದು ಅಂದರೆ ಎಲ್ಲ ಕಡೆ ನೋಡೋದು, ಕಿವಿ ಆಗೋದು ಅಂದರೆ ಎಲ್ಲನೂ ಸರಿಯಾಗಿ ಕೇಳಿಸ್ಕೊಳ್ಳೋದು ಅಂತ ಅರ್ಥ. To have a large ears, ದೊಡ್ಡ ಕಿವಿ ಆಗೋದು ಅಂತಲ್ಲ, ತಪ್ಪು. To be ready and eager to listen, exactly ಯಾರೋ ಒಂದು ಸ್ಟೋರಿ ಹೇಳ್ತಿದ್ದಾರೆ ಅಥವಾ ಯಾರೋ ಒಂದು ಗಾಸಿಪ್ ಮಾಡ್ತಿದ್ದಾರೆ ಅಂದರೆ will be all ears, ಎಲ್ಲನೂ ಪೂರ್ತಿ ಧ್ಯಾನ ಅವ್ರ ಕಡೆ ಕೊಟ್ಟು ಕೇಳ್ತಾ ಇರ್ತೀವಿ. ಟು ಬಿ ಡಿಸ್ಟ್ರಾಕ್ಟೆಡ್ ಈಸಿಲಿ, ಇಲ್ಲ, ಈಗ ಎಷ್ಟಿರುತ್ತೆ ಅಂದರೆ ಡಿಸ್ಟ್ರಾಕ್ಷನ್ ಮಾತೇ ಬರಲ್ಲ ಅಲ್ಲಿ, ಡಿಸ್ಟ್ರಾಕ್ಷನ್ ಅಪೋಸಿಟ್ ವರ್ಡ್ ಆಗುತ್ತೆ. To wear earphones, to wear earphones ಅದು ಕೂಡ ತಪ್ಪಾಗುತ್ತೆ. ಆಪ್ಷನ್ ಬಿ ಬಂದ್ಬಿಟ್ಟು ನಮ್ಮ ಉತ್ತರ ಆಗುತ್ತೆ. ಟು ಆಲ್ ಇಯರ್ಸ್ ಅಂದರೆ to be ready and eager to listen, ಬರೀ ಕೇಳೋಕೆ ತಯಾರಾಗಿರೋದಲ್ಲ, ಉತ್ಸುಕತೆಯಿಂದ ಕೇಳೋಕೆ ತಯಾರಾಗೋದನ್ನು ಟು ಬಿ ಆಲ್ ಇಯರ್ಸ್ ಅಂತ ಹೇಳ್ತೇವೆ. ಓಕೆ, ಹಾಗಾಗಿ ನಮ್ಮ ಉತ್ತರ ಏನಾಗುತ್ತೆ? Option B, that is to be ready and eager to listen. Okay, so ನಮ್ಮ ಕೊನೆಯ ಪ್ರಶ್ನೆ ಬರೋಣ. That is what does out of the blue, out of the blue, blue ಎಲ್ಲಿ? ಆಕಾಶ. ಆಕಾಶಕ್ಕೊಂದು ಎಂಡ್ ಅಂತ ಇಲ್ಲ, ಅದಕ್ಕೊಂದು ಸ್ಟಾರ್ಟ್ ಅಂತ ಇಲ್ಲ, ಹಾಗಾಗಿ ಎಲ್ಲಿಂದಲೋ ಬರೋದು ಅಂತ ಅರ್ಥ. ಔಟ್ ಆಫ್ the blue ಅಂದರೆ ಸಡನ್ನಾಗಿ ಬರೋದು, ಎಲ್ಲಿಂದಲೋ ಬರೋದು, ಅದಕ್ಕೆ ನಾವು ಔಟ್ ಆಫ್ the blue ಅಂತ ಹೇಳ್ತೀವಿ. ಅನ್ನೋಯಿಂಗ್ಲಿ ಬರೋದು. Out of the sky, directly out of the sky ಅಂತ ಹೇಳೋಕ್ಕಾಗಲ್ಲ, ಅದು ಡೈರೆಕ್ಟ್ ಟ್ರಾನ್ಸ್ಲೇಷನ್ ಆಗುತ್ತೆ. ಹಾಗಾಗಿ ಆಪ್ಷನ್ ಎ ಅಲ್ಲ. ಒಳಾರ್ಥ ಅನ್ಎಕ್ಸ್ಪೆಕ್ಟೆಡ್ಲಿ ಅವರ ಸಡನ್ಲಿ, ಹೌದು, ಇದು ನಮ್ಮ ಉತ್ತರ ಆಗುತ್ತೆ. ನೋಡೋಣ ಇದಕ್ಕಿಂತ ಹತ್ತಿರವಾದ ಏನಾದರೂ ಕೆಳಗಡೆ ಆಪ್ಷನಲ್ಲಿ ಇದೆನಾ ಅಂತ. Feeling sad, out of the blue ಅಂದರೆ ಫೀಲಿಂಗ್ ಸ್ಯಾಡ್ ಆಗಲ್ಲ, ಹಾಗಾಗಿ option C wrong. Without any direction, ಇಲ್ಲಿ ವಿತೌಟ್ ಎನಿ ಡೈರೆಕ್ಷನ್ ಆಗಲ್ಲ, without any information, without any intimation ಆಗಿದ್ರೆ ಕೂಡ ಇದು ಔಟ್ ಆಫ್ the blue ಆಗ್ಬೋದಾಗಿತ್ತು. ಹಾಗಾಗಿ ಆಪ್ಷನ್ ಡಿ ತಪ್ಪಾಗುತ್ತೆ. ಅನ್ಎಕ್ಸ್ಪೆಕ್ಟೆಡ್ಲಿ ಆರ್ ಸಡನ್ಲಿ, ಗೊತ್ತಿಲ್ಲದೇನೆ, ಗೆಸ್ಟ್ ಅರೈವ್ಡ್ ಅನ್ಎಕ್ಸ್ಪೆಕ್ಟೆಡ್ಲಿ ಅಂತ ಹೇಳೋದಕ್ಕೆ guest arrived out of the blue ಅಂತ ಹೇಳ್ಬೋದು. ಓಕೆನಾ? So option B is our answer, that is unexpectedly or suddenly.
So friends, ಇಲ್ಲಿಗೆ part 2 idioms and phrases ಮುಗಿಸ್ತಾ ಇದ್ದೀನಿ. If you want any other things like idioms and phrases part 3 ಬೇಕಾದರೆ ಕಮೆಂಟ್ ಬಿಲೋ, ಅಥವಾ ಸಿನೋನಿಮ್ಸ್, ಆ್ಯಂಟೋನಿಮ್ಸ್ ಅಥವಾ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಇದ್ರ ಮೇಲೆ ಏನಾದರೂ ವೀಡಿಯೋಸ್ ಬೇಕಿದ್ರೆ let me know in the comment box. I will work on that. Okay, ಅದ್ರ ಮೇಲೆ ನಿಮ್ಗೆ ಇನ್ನೊಂದಷ್ಟು ವೀಡಿಯೋಸ್ ತರಕ್ಕೆ ಸಹಾಯ ಮಾಡ್ತೀನಿ. ಹಾಗೆಯೇ ನಾನು ಹೇಳಿದಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಫಸ್ಟ್ ಕಮೆಂಟಲ್ಲಿ ನಿಮಗೆ 10 ಕ್ವಶನ್ ಪೇಪರ್ಸ್ ಲಿಂಕ್ ಇದೆ. Go pay for it and solve it. 1000 question solve ಮಾಡಿದ್ರೆ ನಿಮ್ದು ಎಷ್ಟರ ಮಟ್ಟಿಗೆ ಜನರಲ್ ಇಂಗ್ಲೀಷ್ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಟೀಮಲ್ಲಿ ತುಂಬ ವರ್ಕ್ ಮಾಡಿ ಆ 10 ಕ್ವಶನ್ ಪೇಪರ್ಸ್ನ ರೆಡಿ ಮಾಡಿದ್ದಾರೆ. Please take best use of it. Thank you so much.